ನನ್ನ ಟಾರ್ಗೆಟ್ ಮಾಡಿದೆ ನಿನ್ನ ರಾಜಕೀಯ ಅವನತಿ ಅಂತ ಹೋಗ್ತೈತಿ ನನ್ನ ನಿರ್ಲಕ್ಷ್ಯ ನನಗೇನೋ ನುಕ್ಸಾನ್ ಇಲ್ಲ ನನಗೇನು ಹೆಂಡ್ರ ಮಕ್ಕಳಿಲ್ಲ ಅಳವರಿಲ್ಲ ಕರೆಯವ್ರಿಲ್ಲ ಕಟ್ಟವರಿಲ್ಲ ನನ್ನ ಎಲ್ರಿಗಿ ನೀ ಬಂದಿ ಅಂತಂದ್ರ ನನಗೆ ಶಾಪ ನನಗೆಲ್ರಿ ನೀ ಟಾರ್ಗೆಟ್ ಮಾಡಿದೆ ಅಂದ್ರ ಚುನಾವಣಾ ನನ್ನ ಗುರಿ ಮಾಡಿದೆ ಅಂದ್ರ ನಿನ್ನ ಜಿಲ್ಲಾದ ಕಟ್ಟಿಕಲ್ ಕಟ್ಟಿಗೆ ಚುತಕ ಬಿಡುದಿಲ್ಲ ಮಾಧ್ವನಂದ್ರೆ ಆಯ್ಕೆ ಶಾಪ ನಾವೇನು ಸನ್ಯಾಸಿ ತಮ್ಮ ಇಪ್ಪತ್ ನಾಲ್ಕು ತಾಸು ತೆರಿಗೆ ನಿಮ್ನಾಗ ನನಗೇನು ಹೊತ್ತು ಊಟ ಬೇಕಾಗಿಲ್ಲ ಲಾಕ್ಸರಿ ಬೇಕಾಗಿಲ್ಲ ಚೂನಪ್ಪ ನನಗ ಮನಿನೂ ಕೊಳೆಮಿಲ್ಲ ತಮ್ಮ ಒಂದ ನೋಡಿ ತಾಯ್ ರೊಟ್ಟಿ ತಂದಾರ ಯಾವಂದು ಅವಶ್ಯಕತೆ ಇಲ್ಲ ನಿಮಗ ಒಂದೊಂದು ರೊಟ್ಟಿ ತಂದು ಕೊಡ್ರಿ ಏನಂದ್ರೆ ಲಕ್ಷ ರೊಟ್ಟಿ ಅಕ್ಕ ಒಂದ್ ವರ್ಷ ಮಟ್ಟ ನಡೀತದೆ ನಿಮ್ಮಂತ ಸಾವಿರ ಮಂದಿ ಊಟ ಆಗ್ತಾರ ರಜಕ ಅವ್ರಿಗೆ ನಾನು ನನಗ ರಕ್ತ ಕೊಳೆಮೇನ ನಿಮ್ಗೊಂದು ಮೂರ್ನೂರು ರೂಪಾಯಿ ಕೊಡೋಣ ಕೋಟಿ ಗಟ್ಲೆ ಆಗ್ತೈತೆ ಏನ್ ಮಾಡೋ ತಗೊಂಡ್ ತಿನ್ನೋದ್ ಎಡ ಬಿಟ್ಟಿಲ್ಲ ಅದಕ್ಕೆ ಕೇಳಾಕತ್ತೀನಿ ಬಾಳ ಟಾರ್ಗೆಟ್ ಬೇರೆದವ್ರ ಮಾಡ ನನಗ ಬಹಳ ಮಂದಿ ಮಂದಿ ಟಾರ್ಗೆಟ್ ಮಾಡಿ ಮಾಡಿ ಗಾಡಿ ಪಲ್ಟಿ ಮಾಡ್ಕೊಂಡು ಹೋಗ್ಯಾರ ಬಾ ಅರ್ಥ ಕೆಲವು ಮಂದಿ ಪಲ್ಟಿ ಮಾಡ್ಕೊಂಡು ಹೋಗ್ಯಾರ ಸುಮಾದಾರ ಅವರ ನಾ ಏನು ಬೇದರು ಸುಮಾದಾರ ಸ್ವಾಮಿ ಕಚ್ಚಿ ಕೈ ಬಯ ಸ್ವಚ್ಛದಾನ ಕೆಣಿಕರ ಮಣ್ಣಾಕಿಲ್ಲೂ ಗೊತ್ತೈತಿ ಇದು ಇಂಚಗೇರಿ ಮಠದ ಮರಿ ಐತಿ ಯಾವ್ದಾರೆ ಬೂದ್ಯಾಗ ತಿಪ್ಪ ಬಿದ್ದದಲ್ಲ ಇಂಚಗೇರಿ ಮಠದ ಮರಿ ಐತಿ ಇಂಚಗೇರಿ ಮಠದ ಮರಿ ಐತಿ ಹಿಡಿತಂದ್ರೆ ಬಿಡಂಗಿಲ್ಲ ಕೆಣಕ್ ಬೇಡ ಕೆಣಕ್ಕೆ ಮಣ್ಣಾಗಬೇಡ ನನಗ ಬಾ ಬಿಲ್ ಘೋಷಣೆ ಮಾಡ ಲಕ್ಷಾಂತರ ರೈತರ ಆಶೀರ್ವಾದ ನಿಮ್ಮ ತನಗಳ ಮ್ಯಾಗಿರ್ಲಿ ಪಕ್ಷಾತೀತವಾಗಿ ನೀ ಬಿಜೆಪಿ ಇರು ಕಾಂಗ್ರೆಸ್ ಇರು ಜೆ ಡಿ ಎಸ್ ಇರು ಬರೆದಿರು ನಮಗೆ ಯಾವುದೋ ರಾಜಕಾರಣ ಅವಶ್ಯಕತೆ ಇಲ್ಲ ಪಕ್ಷ ಅವಶ್ಯಕತೆ ಇಲ್ಲ ಜಾತಿ ಅವಶ್ಯಕತೆ ಇಲ್ಲ ಅದಕ್ಕಾಗಿ ನಿನ್ನೆ ಹೇಳಿಲ್ಲ ಸಾವಿರದ ಒಂಬೈನೂರ ಎಂಬತ್ತೊಳಗ್ ರಂಜುನ್ ಸ್ವಾಮಿ ಅವ್ರ ರಾಜಕೀಯವ್ರನ್ನ ತಹಸೀಲ್ದಾರ್ನ ಡಿ ಸಿ ಅವ್ರ ನಡೆಸ್ಕೊಂಡ ಪಾಠ ಹೇಳುತ್ತಿದ್ರು ಇವತ್ತೆರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚುನಪ್ಪ ಪೂಜಾರಿ ನೇತೃತ್ವದೊಳಗ ಎಂಪಿ ಎಂಎಲ್ ಗುರ್ಲಾಪುರ ಗುರ್ಲಾಪುರ್ ಕ್ರಾಸ್ನಾಗ ಪಾಠ ಹೇಳಾಕತ್ತೀವಿ రూపాయల ఐదు రూపాయలు కూడా పెట్ట మ నంజ స్వామి ఎస్ రుద్రప్ సుందరేశ్వర బాబాగౌడ్ ఇవరె రైతు బరే ఇబ్బంది ರೈತ ಸಂಘ ಕೂಡ್ಕೊಂತ ಮಾತಾಡ್ಕೊಂತ ಮಾತಾಡ್ಕೊಂತ ಬೇಡ ಇದು ರೈತ ಸಂಘ ಅಂತ ಕಟ್ಟಿದ್ರು ಇವತ್ತು ಗುರ್ಲಾಪುರ ಕ್ರಸದ ಏನು ಬೆಂಕಿ ಹೆತ್ತದ ಅಂತಂದ್ರ ನಮ್ಮ ರಾಜಕೀಯ ಅವನತಿ ಆಗುವಂತ ಕಾಲು ಇವರಿಗೆಲ್ಲ ಏ ತಮ್ಮ ನಾವೇನು ನಿಮ್ಮ ರಾಜಕೀಯ ಅವನತಿ ಮಾಡಕ್ ಬಂದಿಲ್ಲ ಜಾತಿ ಮಾಡಕ್ ಬಂದಿಲ್ಲ ಯಾವುದೇ ಮನೆತನ ವಿರೋಧ ಮಾಡಕ್ ಬಂದಿಲ್ಲ ನಿಮಗ ನಮಗೇನು ಜಗಳ ಜಗಳಿಲ್ಲ ನಾವು ಕೇಳ ರೈತನ ಗೋರಿ ಮ್ಯಾಗ ರಾಜಕಾರಣ ಮಾಡಿ ಸಾವಿರ ಸಾವಿರ ಲಕ್ಷ ಕೋಟಿ ಮಾಡ್ಕೊಂಡಿರಿ ನಾಳೆ ಸತ್ತರಂದ್ರ ಸಾವಿರ ಕೋಟಿ ಟ್ರೆಜರಿ ನಿಮ್ಮ ಕಾರಂಗಿಲ್ಲ ಮೇನ್ಯಾಗಿನ ಬೆಳ್ಳಿ ಉಡುಗಾರಿದ್ರು ಕತ್ತ ಶೋರ ತಕ್ಕೊಂತಾರ ಬಾಳ ಗಟ್ಟರಿ ಬಿದ್ರೆ ಹರಿತಾವ ಶರೀರ ಕೊಡಂಗಿಲ್ಲ ಅಂತೇಳಿ ಮಾಡ್ಕೋರಿ ನಾಲ್ಕು ದಿನ ರೈತ ಕಣ್ಣೀರು ಹಾಕೊತೀನಿ ಕುಂತಾನ ರಾಜಕಾರಣ ಮಾಡ್ರಿ ನಮಗೆ ಇರೋದಿಲ್ಲ ಬೆಳಗಾವಿ ಜಿಲ್ಲಾದ ಎತ್ತ ಕ್ಷೇತ್ರದ ಎಂಎಲ್ಎಗಳಾಗಿರಿ ಸದಾ ಸೀದಾ ರೋಡ್ ಮ್ಯಾಲ ತಿರ್ಗಾಡುವಂತವ್ರನ್ನ ಎಂಎಲ್ಎ ಮಾಡಿರಿ ನಾ ಚಿಕ್ಕಿ ಬರಂಗಿಲ್ಲ ಒಂದರ್ಥ ಮಾಡ್ಕೋರಿ ನಾ ಯಾಕೆ ಮಾತಾಡಕತ್ತೀನಿ ಅಂತಂದ್ರೆ ನಾವೇನ್ ನಿಮ್ ಮನಿದ ನಿನ್ನ ಆಸ್ತಿ ನಿನ್ನ ಪಿತ್ತಾರ್ಜ್ ಆಸ್ತಿ ಕೇಳಕ್ ಬಂದಿಲ್ಲ ಜಿಲ್ಲಾಧಿಕಾರಿಗಳಿಗೆ ಗೌರವ ಕೊಡ್ರಿ ಇಲ್ಲೇನು ಹೋಗ್ಯಾರ ನಾವು ಕೇಳಿದ ರೇಟಿಗೆ ಏನೈತಲ್ಲ ಎಲ್ಲಾ ಫ್ಯಾಕ್ಟರಿ ಅವ್ರ ಸಹಕಾರ ಕೊಡ್ರಿ ನಾನು ಚುನಪ್ಪ ಮೂವತ್ತೊಂದು ಜಿಲ್ಲಾ ಕೇನರೇ ಕೂಡಿ ಕಲೆ ಕೊಟ್ಟಿವಂದ್ರ ರಾಜ್ಯದ ಎಲ್ಲ ರಸ್ತೆ ಬಂದ್ ಮಾಡಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡ್ಬೇಕಾಗ್ತೈತಿ ಇದು ಸರ್ಕಾರದ ವಿರುದ್ಧ ಹೋಗ್ತಾ ಹೋಗ್ತದ ಯಾವುದರೇ ರಾಜಕೀಯ ಅಂಜಿ ಸಕ್ರಿಯ ಸಚಿವ ಬರ್ಲಾರ್ದ ಮನೆಯಾಗ ಕುತ್ತಿಯಲ್ಲ ನಾಳೆ ಬಿಜಾಪುರ ಜಿಲ್ಲಾ ಕರೆ ಕೊಡ್ತೀವಿ ನಿನ್ನ ಮನೆಯಾಗಿಂದು ಹೊರಗೆ ಬಿಡಂಗಿಲ್ಲ ಸಕ್ರಿಯ ಸಚಿವ ಮನೆ ಬಿಟ್ಟು ಹೊರಗೆ ಬಿಡಂಗಿಲ್ಲ ಅರ್ಥ ಮಾಡ್ಕೋ ಹೋರಾಟ ಬೇರೆ ರೂಪ ತಗೊಳ್ತೈತಿ ಏ ತಮ್ಮ ಮಾತಾಡೋ ಯಾರು ಬಂದವರು ಬರ್ತಾರ ಹಾ ನಮ್ಮವ್ರು ಬಿಡು ಬಂದವರು ಬರ್ತಾರ ಅವ್ರಿಗೆ ಗೌರವ ಕೊಡ್ಬೇಡ್ರಿ ನೀವು ರಾಜಕೀಯವ್ರು ಬರ್ಲಿಕ್ಕೆ ಕುಂಡ್ಲಿ ಹೋಗ್ಲಿ ಅವ್ರು ಹಾ ಅವ್ರಿಗೆ ಹೆಂಗ್ ಮಾಡಿ ನಮ್ ತೆಲ ಕೊ್ರೆಲ್ಲ ಬರ್ತಾ ಕೊಡ್ಬೇಡ್ರಿ ರೈತರಿಗೆ ಗೌರವ ಕೊಡ್ರಿ